ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Spurthy, ನನ್ನ ಚೈನೀಸ್ ಹೆಸರು Kouna. ನನ್ನ ಲೈಫಲ್ಲಿ ಒಂದಿನ ಸೀರೀಸ್ಗೆ ಸ್ವಾಗತ. ಬ್ಯಾಕ್ಗ್ರೌಂಡ್ ನೋಡ್ರೆ ನಿಮಗೆ ಗೊತ್ತಾಗಿರುತ್ತೆ ನಾನು ನಮ್ಮ ಮನೇಲಿಲ್ಲ, ಬೇರೆ ಎಲ್ಲೋ ಇದ್ದೀನಿ ಅಂತ. ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಇರೋದು Billapura ದಲ್ಲಿ ಆ್ಯಂಡ್ ಇಲ್ಲಿ ಊರಬ್ಬ ನಡೀತಿದೆ, ಅದಕ್ಕೋಸ್ಕರನೇ ನಾನು ಬಂದಿರೋದು. ಆ್ಯಂಡ್ ನನ್ನ ಕಸಿನ್ಸ್ ಕೂಡ ಬಂದಿದ್ದಾರೆ. ಇವತ್ತು ಊರಬ್ಬದ ಮೊದಲನೇ ದಿನ. ಕೆಳಗಡೆ ಹೋಗ್ಬಿಟ್ಟು ಎಲ್ಲಾರು ನಾನು ಇಂಟ್ರೊಡ್ಯೂಸ್ ಮಾಡ್ತೀನಿ. ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ, ನನ್ನ ಇಬ್ಬರು ಕಸಿನ್ಸು, ಮತ್ತೆ ನಮ್ಮ ಅಮ್ಮಮ್ಮ, ಅಂದ್ರೆ ನಮ್ಮ ಅಮ್ಮ ಅವರಮ್ಮ ಎಲ್ಲಾರು ನಾನು ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಹಾಗೆ ನಮ್ಮ ದೊಡ್ಡಮ್ಮನೂ ಬರ್ತಾರೆ, ಅವ್ರನ್ನೂ ಇಂಟ್ರೊಡ್ಯೂಸ್ ಮಾಡ್ತೀನಿ. ನಾನಂತೂ ತುಂಬಾನೇ ಎಕ್ಸೈಟೆಡ್ ಆಗಿದ್ದೀನಿ ಅವ್ರನ್ನೆಲ್ಲರಿಗೂ ನಿಮಗೆ ಪರಿಚಯ ಮಾಡ್ಕೊಡೋಕೆ. ಸೊ ಇವಾಗ ಯಾವುದೇ ತರ ಮಾಡ್ತೀರಾ, ಬನ್ನಿ ಕೆಳಗಡೆ ಹೋಗೋಣ.
ನಾಲ್ಕು ಕಟ್ಟಿಗೆ ಆ ನಾಲ್ಕು ಕಟ್ಟಿಗೆ ಆ ನಾಲ್ಕು ಕಟ್ಟಿಗೆ ಹತ್ತಾಳು ಆ ಆಂಜನೇಯನ ಜೊತೆ ಬೆಳೆದಟ್ಟು.
ಹ್ಮ್ ಹಾ ಹಾ
ವಿಡಿಯೋ ಮಾಡಿ.
ಇಲ್ಲಿ ನಮ್ಮಮ್ಮ ದೀಪನ ರೆಡಿ ಮಾಡ್ತಾ ಇದ್ದಾರೆ. ಎರಡು ಬೆಲ್ಲಚ್ಚನ ಕಟ್ಬಿಟ್ಟು ಅದಕ್ಕೆ ಈ ತರ ಹೂ ಬಿಡ್ತಾ ಇದ್ದಾರೆ. ಅಂಡ್ ಇಲ್ಲಿ ನಮ್ಮ ಅಮ್ಮಮ್ಮ ಅಮ್ಮಮ್ಮ ಅಂದ್ರಕ್ಕೆ ಎಲ್ಲರಿಗೂ ನಮಸ್ಕಾರ ಅನು. ನಾಚಿಕೆ. ಓ, ದೀಪ ತೋರ್ಸಕ್ಕೆ. ಅಮ್ಮಮ್ಮ ಸೆಪ್ಪು, ಎಲ್ಲರಿಗೂ ನಮಸ್ಕಾರ ಅನು.
ಓಂ ಶಾಂತಿ. ಓಂ ಅಂದರೆ ಓಂ ಅಂದರೆ ನಾನು ಆತ್ಮ, ನನ್ನ ಸ್ವಧರ್ಮನೇ ಶಾಂತಿ. ಇಲ್ಲಿ ಆತ್ಮ ಇರೋದು, ಈ ಭ್ರುಕುಟಿ ಭೂಮಧ್ಯದಲ್ಲಿ ಆತ್ಮ ಇರೋದು. ತಾಯಿ ಹೊಟ್ಟೆಯಿಂದ ಇಲ್ಲಿಗೆ ಬಂದು ಸೇರೋದು ಆತ್ಮ. ಓ, ಅದಕ್ಕೆ ಓಂ ಶಾಂತಿ. ನಾನು ಆತ್ಮ, ನನ್ನ ತಂದೆ ಪರಮಾತ್ಮ, ನನ್ನ ಮನೆ ಶಾಂತಿಧಾಮ. ಅದಕ್ಕೆ ಮೇಲಕ್ಕೆ ನೋಡ್ಕೊಂಡು ಎಲ್ಲಿದ್ದೀಯಪ್ಪ ಅನ್ನೋದು ನಾವು. ಸರಿ, ಓಂ ಶಾಂತಿ.
ಹ್ಮ್ ಓ ಸೆಪ್ಪಮ್ಮ.
ಇವತ್ತು ಸಾಯಂಕಾಲ ಬೆಲ್ಲದಚ್ಚು ಎಲ್ಲ ಬಸವೇಶ್ವರನಿಗೆ, ಪರಶುರಾಮರಿಗೆ, ಆಂಜನೇಯನಿಗೆ, ಅವ್ರಿಗೆಲ್ಲ ಬೆಲ್ಲದಚ್ಚು ದೀಪಗಳು.
ಹ್ಮ್
ಇವೆಲ್ಲ ಬೆಲ್ಲದಚ್ಚು ದೀಪಗಳು.
ಇವೆಲ್ಲ ಬೆಲ್ಲದಚ್ಚು ದೀಪ.
ಹ್ಞೂ, ಗಂಡು
ಹ್ಮ್
ಈ ಥರ ಸಿಂಪಲ್ ಆಗಿ ಮಾಡ್ಕೊಳ್ಳೋದು.
ಮಕ್ಕಳಿಗೆಲ್ಲ ಬೆಲ್ಲದಚ್ಚು ದೀಪಗಳು, ಮುನೇಶ್ವರನಿಗೆ, ಈಶ್ವರನಿಗೆ ಎಲ್ಲ ಬೆಲ್ಲದಚ್ಚು ದೀಪಗಳು.
ಆಮೇಲೆ ನಾಳೆ
ಹ್ಮ್
ಹ್ಞೂ, ಸಾಯಂಕಾಲ ಬೆಲ್ಲದಚ್ಚು.
ಇವತ್ತು ಫಸ್ಟ್ ಡೇ ಬೆಲ್ಲದ ದೀಪ.
ನಾಳೆ ಹ್ಞೂ ಫಸ್ಟ್ ಫಸ್ಟ್ ಡೇ ಅಣ್ಣಂದ್ರಿಗೆಲ್ಲ ಬೆಲ್ಲದಚ್ಚುಗಳು.
ಹಾಂ
ನಾಳೆ ಮ ಇದು ತಂಗೀರಿಗೆಲ್ಲನೂ ನವದುರ್ಗೀರು. ನಾಳೆ ನವದುರ್ಗೀರ್ ಪೂಜೆ ನಡೀತಾ ಇದೆ.
ಹ್ಮ್
ಹ್ಞೂ, ನಾಳೆ ನವದುರ್ಗಿರಿಗೂ ಸೀರೆಗಳು ಕೊಡೋದು, ಎಲ್ಲ ಚೆನ್ನಾಗಿ ಆಶೀರ್ವಾದ ತಗೊಳ್ಳೋದು.
ಇವ್ರು ನಮ್ಮ ದೊಡ್ಡಮ್ಮ, ಟೀಚರ್ ದೊಡ್ಡಮ್ಮ, ಅಂಗನವಾಡಿ ಟೀಚರು.
ಹಾಂ,
ಇವರು ಮಲ್ಲಿಗೆ ಹೂನ ಕಟ್ತಾ ಇದ್ದಾರೆ.
ನಮ್ಮಮ್ಮ ಇಲ್ಲಿ ಹೂವು ಹೇಗಿಟ್ಟಿದ್ದೀನಿ ನೋಡು ಅಂತ ಹೇಳ್ತಿದ್ರು, ಇದನ್ನು ರೆಕಾರ್ಡ್ ಮಾಡ್ಕೊ ಅಂತ, ಅದಕ್ಕೆ ರೆಕಾರ್ಡ್ ಮಾಡ್ಕೊತಾ ಇದ್ದೀನಿ. ಇಲ್ಲೆಲ್ಲ ಡೆಕೋರೇಟ್ ಮಾಡಿದ್ದಾರೆ, ಅದನ್ನ ತೋರ್ಸು ತೋರ್ಸು ಅಂತ ಹೇಳ್ತಿದ್ರು, ಅದಕ್ಕೆ ತೋರಿಸ್ತಾ ಇದ್ದೀನಿ ನಿಮಗೆ. ಇವರು ನಮ್ಮ ಅಕ್ಕ, ಪೈಲಟ್ ಅಕ್ಕ.
ಹಾಯ್, ಎಲ್ರಿಗೂ ನಮಸ್ತೆ.
ಆ್ಯಂಡ್ ಅಲ್ಲಿ ನನ್ನ ಚಿಕ್ಕ ತಂಗಿ doctor Lodhra. So doctor, pilot, pilot.
ತೆಗಿ ತೆಗಿ, ಮತ್ತೆ ರೆಕಾರ್ಡ್ ಮಾಡು ಮಾಡು ರೆಕಾರ್ಡ್ ಮಾಡು ಮತ್ತೆ.
So doctor, pilot, doctor, ನಮ್ಮ ದೊಡ್ಡಮ್ಮ ಟೀಚರ್ ಮತ್ತು ನಮ್ಮ ಚಿಕ್ಕಮ್ಮ ಲಾಯರ್, ನಮ್ಮಮ್ಮ ಹೌಸ್ ವೈಫ್.
ಹಲೋ, ನಮಸ್ಕಾರ.
ಅಲ್ಲಿ ನಮ್ಮ ದೊಡ್ಡಮ್ಮ ನೋಡಿ, ಇನ್ನೇನು ರಿಟೈರ್ ಆಗ್ಬೇಕು ನಮ್ಮ ದೊಡ್ಡಮ್ಮ ಅಂಗನವಾಡಿ ಟೀಚರ್ ಆಗಿ. ನಾಚಿಕೆ ಪಡ್ತಿದ್ದಾರೆ, ನಾಚಿಕೆ ಪಡ್ತಿದ್ದಾರೆ.
ಇಡಮ್ಮ.
ಫಸ್ಟ್ ಟೈಮ್ ಅಲ್ಲ ವಿಡಿಯೋ ಅಲ್ಲಿ.
ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ?
ಇಲ್ಲಿ ನಮ್ಮ ಲಾಯರ್ ಚಿಕ್ಕಮ್ಮ ಪೂಜೆ ಮಾಡ್ತಾ ಇದ್ದಾರೆ, ಡಿಸ್ಟರ್ಬ್ ಮಾಡಲ್ಲ, ಆಮೇಲೆ ಮಾತಾಡಿಸ್ತೀನಿ ನಿಮಗೆ. ಇವ್ರು ನಮ್ಮ ಲಾಯರ್ ಚಿಕ್ಕಮ್ಮ, ನಮ್ಮ ಮಮ್ಮಿ ತಂಗಿ.
ಹಾಯ್,
ಎಲ್ರಿಗೂ ನಮಸ್ಕಾರ ಅಂತೆ ಅನ್ನಿ ಆಂಟಿ.
ಎಲ್ಲರಿಗೂ ನಮಸ್ಕಾರ.
ಇವ್ರು ನಮ್ಮ ಚಿಕ್ಕಪ್ಪ ಆ್ಯಂಡ್ ನಮ್ಮ ಚಿಪ್ಪ ಚಿಪ್ಪಕ್ಕ ಅಂತ
ಚಿಕ್ಕಪ್ಪ ಚಿಕ್ಕಪ್ಪ
ನಮ್ಮ ಚಿಕ್ಕಪ್ಪ ಸಹ ಲಾಯರ್. ಇಲ್ಲಿ ದೀಪ ಎಲ್ಲ ರೆಡಿ ಮಾಡಿ ಆಯಿತು.
ದೀಪ.
ಎಂಟು ಎಂಟು ದೀಪ ರೆಡಿ ಮಾಡಿದ್ದಾರೆ. ಬೆಲ್ಲದ ಬೆಲ್ಲದ ಬೆಲ್ಲ ಅಚ್ಚಿನ ದೀಪ, ಬೆಲ್ಲದ ಅಚ್ಚಿ ಬೆಲ್
ಚೆನ್ನಾಗಿ ಕಾಣ್ತಿತ್ತು.
ಏನೇ
ಬೆಲ್ಲದಚ್ಚಿನ ದೀಪ.
ಬೆಲ್ಲದ ಅಚ್ಚಿನ ದೀಪ. ಹ್ಞೂ ಇಲ್ಲೊಂದು ಫೋಟೋ ಸೆಷನ್ ನಡೀತಿದೆ.
ಬೆಲ್ಲದ
ಇಲ್ಲಿ ಇವರು, ಇಲ್ಲಿಂದ ಇಲ್ಲಿ ಇವರು, ಆಮೇಲೆ ನಮ್ಮಮ್ಮ ಅಪ್ರೂವ್ ಮಾಡೋದು ಚೆನ್ನಾಗಿದೆಯಾ ಚೆನ್ನಾಗಿಲ್ವೋ ಅಂತ.
ಇಲ್ಲಿ ಅಲ್ಲಿ ನಿಂತ್ಕೊಳ್ಳಿ. ಇಲ್ಲ ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ನಿಂತ್ಕೊಳ್ಳಿ. ಆಯ್ತು, ಕೂತ್ಕೊಳ್ಳಿ, ಮೆಟ್ಲ ಮೇಲೆ ಕೂತ್ಕೊಳ್ಳಿ.
ನಮ್ಮ ಆಂಟಿ ಫೋರ್ಸ್ ಮಾಡಿ ತಿನ್ನಿಸ್ತಿದ್ದಾರೆ ಮುದ್ದೆನಾ, ಮುದ್ದೆ ಸಾಂಬಾರನ. ಚೆನ್ನಾಗಿದೆ. ಏನು ಸಾರು?
ಪೊಟ್ಯಾಟೊ, ಬ್ರಿಂಜಾಲ್, ಬೀನ್ಸ್, ಬೇಳೆ ಸಾಂಬಾರ್.
ಹ್ಞೂ ಚೆನ್ನಾಗಿದೆ. ನಮ್ಮ ಅಮ್ಮ, ನಮ್ಮ ಅಮ್ಮಮ್ಮ. ಇಲ್ಲಿ ಮನೆ ಮುಂದೆನೇ ಡೋಲ್ ಹೊಡಿಯೋರು ಬರ್ತಾರಂತೆ, ಅವ್ರಿಗೇನೆ ಕಾಯ್ಕೊಂಡಿರೋದು ಇವಾಗ. ಆ್ಯಂಡ್ ಇಲ್ಲಿ ಇವ್ರದ್ದೊಂದು ನಾಯಿ ಇದೆ, ರೂಬಿ. ಪಾಪ ವಯಸ್ಸಾಗ್ಬಿಟ್ಟಿದೆ, ಒಂದು ಹದಿನೈದು ವರ್ಷ ಏನೋ ಆಗಿದೆ ನಮ್ಮ ರೂಬಿಗೆ. ರೂಬಿ ರೂಬಿ ಕೇಳಿಸಲ್ಲ ಅದಕ್ಕೆ ಪಾಪ, ಕಿವಿ ಕೇಳಿಸಲ್ಲ, ಕಣ್ಣು ಕಾಣಿಸಲ್ಲ. ಆಂಟಿ ಎಲ್ಲಿ ಕಾಣಿಸ್ತಾನೆ ಇಲ್ಲ ನೀನು. Thank you, nice to meet you. Nice to meet you too. Hi. ಅಮ್ಮ ಯಾರೋ ಮಾಡಿರೋ ಎಲ್ಲಮ್ಮ ಅದ್ ಎತ್ಕೊಂಡ್ಬಿಟ್ಟಿದ್ದಾರೆ. ಆ, ಪ್ರಸಾದ ಫುಲ್ ಬಿಸಿ ಬಿಸಿ ಇದೆ, ಅದಕ್ಕೆ ನಮ್ಮ ಅಕ್ಕ ಈ ಬಾಧೆ ಪಡ್ತಿರೋದು. ನಮ್ಮಮ್ಮ ಇನ್ನೊಂದ್ ಕೈಲಿ ಇಟ್ಕೊಂಡಿದ್ದಾರೆ. ಎಲ್ಲಾ ದೇವ್ರಿಗೂ ದೀಪ ಬೆಳಗಿದಾಯ್ತು, ವಾಪಸ್ ಆ, ಮನೆಗೆ ಹೋಗ್ತಾ ಇದೀವಿ. ನನ್ನ ತಂಗಿ ಇದ್ದಾಳೆ. ಆ, ನಾಳೆ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎಲ್ಲ ದೇವ್ರಿಗೂ ಎಲ್ಲಮ್ಮನ ದೇವಸ್ಥಾನ ಮುಂದೆನಾ? ಎಲ್ಲಮ್ಮ ದೇವಸ್ಥಾನ ಮುಂದೆ ಮತ್ತೊಮ್ಮೆ ಆ ಅದೇನದು ತಂಬಿಟ್ಟು ತಂಬಿಟ್ಟು ದೀಪ ಬೆಳಗ್ಬೇಕಂತೆ. ಸೊ ಇವತ್ತು ನಮ್ಮ ಆಂಟಿದು ಜಾಗರಣೆ. ನಾವು ಮೂರ್ ಜನ ಏನೋ ಮಲಗ್ತೀವಿ, ನಮ್ಮಮ್ಮ ಗೊತ್ತಿಲ್ಲ, ನೋಡೋಣ. ಮನೆಗೆ ಹೋಗ್ಬಿಟ್ಟು ಪ್ರಸಾದ ತಿನ್ಬೇಕು. ಗುಡ್ ಮಾರ್ನಿಂಗ್ ಎಲ್ರಿಗೂ. ಆ್ಯಂಡ್ ಇದು ಡೇ ಟೂ, ಟೈಮ್ ಐದೂವರೆ ಆಗಿದೆ. ಆ, ಬೆಳಿಗ್ಗೆ ಮೂರು ಗಂಟೆಗೆ ಎದ್ಬಿಟ್ಟು ನಮ್ಮ ಕಸಿನ್ಸು, ಚಿಕ್ಕಮ್ಮ, ದೊಡ್ಡಮ್ಮ, ಅಮ್ಮ ಎಲ್ಲರೂ ಮಾರಮ್ಮಗೆ ದೀಪ ಬೆಳಗಿಸ್ಬೇಕಾಗಿತ್ತಂತೆ, ಅದಕ್ಕೆ ಹೋಗಿದ್ದಾರೆ. ನಾನು ಎದ್ದು ರೆಡಿ ಆಗೋಷ್ಟರಲ್ಲಿ ಲೇಟ್ ಆಗುತ್ತಂತ ನಾನು ಹೋಗಿಲ್ಲ. ನೋಡ್ಬೋದು ನನ್ನ ಕಣ್ಣು ಹೇಗಿದೆ ಅಂತ. ನಾನು ಆ್ಯಕ್ಚುಲಿ ಎದ್ದಿದ್ದು ಮೂರು ಮುಕ್ಕಾಲ್ಗೆ, ಆವಾಗಿಂದ ಎದ್ದೇ ಇದ್ದೀನಿ, ಮಲಗೇ ಇಲ್ಲ. ಎದ್ಬಿಟ್ಟು ಸ್ಲೋ ಆಗಿ ರೆಡಿ ಆಗ್ತಿದ್ದೀನಿ. ಅವ್ರು ಬಂದು ಮತ್ತೆ ವಾಪಸ್ ಹೋಗ್ಬೇಕಂತೆ, ಎಲ್ಲ ದೇವ್ರಿಗೂ ದೀಪ ಬೆಳಗ್ಸೋಕ್ಕೆ ಎಲ್ಲಮ್ಮ ದೇವಸ್ಥಾನ ಹತ್ರ ಹೋಗ್ಬೇಕಂತೆ.
ನಗು ಚೂರು.
ಇವಾಗ ಸದ್ಯಕ್ಕೆ ನಾನು ಜಸ್ಟ್ ಸನ್ಸ್ಕ್ರೀನ್ ಹಚ್ಚಿದ್ದೀನಿ ಅಷ್ಟೇ, ಆಮೇಲೆ ಬಂದು ಸರಿಯಾಗಿ ರೆಡಿ ಆಗ್ತೀನಿ. ಆ್ಯಂಡ್ ಇವತ್ತೇ ನಾನ್ ವೆಜ್ ಊಟ ಇರೋದು. ಪ್ರಾಬಬ್ಲಿ ಒಂದು ಲೆವೆನ್ ಓ ಕ್ಲಾಕ್ ಹಂಗೆ ಸ್ಟಾರ್ಟ್ ಮಾಡ್ತಾರೆ ನಾನ್ ವೆಜ್ ಊಟ. ಅಮ್ಮ ಚಿಕ್ಕಮ್ಮನ ಕಳ್ಸಿದಾಯ್ತು. ಇವಾಗ ನಾನು, ನನ್ನ ಅಕ್ಕ, ನನ್ನ ತಂಗಿ ಮೂರು ಜನ ಹೋಗ್ತಿದ್ದೀವಿ ದೀಪ ಎತ್ಕೊಂಡು, ಮಿಕ್ಕಿದ ದೀಪನ. ಮಾಡಿ ಮಾಡಿ.
ಏ ಮಲ್ಲ ಮಗ ಮೇಲೆತ್ತ ಬೇಡ ತೆಗಿತೀನಿ.
ಮುದ್ದೆ ಮಾಡ್ತಾ ಇದ್ದಾರೆ. ನಮ್ಮ ಅಳಿಯ ಬಂದ, ನನ್ನ ಅಳಿಯ ಬಂದ. ಓ ನಿನ್ನು ನಿನ್ನು ಅಲ್ಲಿ ಮಾ ಪಾಪು, ಆ ಪಾಪು ಹೆಸರು ಬಾಬು ಅಂತ. ನನ್ನ ಅಳಿಯ.
ಓಹೋ,
ಓ ಕಚಡಿ ಕಚಡಿ.
Design is good, but this looks little incomplete. No, no, this is supposed to be like this.
ಇದು ಅಂಟ್ಸ್ಕೊಂಡು ಹಾಕೊಂಡಿರೋ ಮೆಹಂದಿ.
Supposed to be for the right.
ಇವನ್ ನೋಡಿ ಹೆಂಗ್ ನೋಡ್ತಿದ್ದ, ಇನ್ವೆಸ್ಟಿಗೇಟ್ ಮಾಡ್ತಿದ್ದ ಇವನು.
Easy, no?
ಮಾತಾಡ್ಸೋದು ನನ್ನೇ. ಓಂ ಶಾಂತಿ ಸಪ್ತ ಇಸ್ತು. ಓಂ ಶಾಂತಿ. ನಾನು ಆತ್ಮ, ನಾನು
ಮುತ್ತಜ್ಜಿ.
ಹ್ಞೂ
ಆತ್ಮ. ಓಂ ಶಾಂತಿ.
Thank you sir. నీకేం కావాలా? ಅಯ್ಯ, ಅದನ್ನ ಅದನ್ನ ಮುಟ್ಬಿಟ್ಟು ಇಲ್ ಇಲ್ಲು ಗುಜ್ದ.
ಅವ್ನು ಚೆನ್ನಾಗಿ ನೋಡ್.
ಓ ಇದೇం ఇదేమిది?
దుందిరా. కారం. ఇది చిల్లి మందు.
ఇది చిల్లి మందునా?
ఇది బొచ్చ చిల్లి మందు. నేను చిల్లి మందు.
నాకు ఇస్తావా?
నువ్వు బిట్లు బిట్లు కదా దానికి.
నేను ಸಿನ್ಬಿಟ್ಲು ಕಾದಾ? ಅಲ್ಲಿ ನೋಡಿ ಹೆಂಗ್ ಕುಡಿತಾನೆ. ಇದು ಚಿಕ್ಕ ಮಕ್ಕಳದು ಮಂದು ಅಂತೆ, ಅಂದ್ರೆ ಚಿಕ್ಕ ಮಕ್ಕಳ ಔಷಧಿ ಅಂತೆ, ದೊಡ್ಡ ಮಕ್ಕಳು ಕುಡಿಬಾರ್ದಂತೆ.
నాకిస్తావా? ನನಗೆ ಕೊಡ್ತೀಯಾ? ಯಾಕೆ?
ಇದು ಚಿಕ್ಕ ಮಕ್ಳು, ಇದು ಬ್ರದರ್ ಬಂದು.
ಹಾಂ, ಬ್ರದರ್ ಒಂದುನಾ? ಚಿಕ್ಕ ಮಕ್ಕಳು ಬ್ರದರ್ ಮಂದುನಾ? ఓకే.
అట్లా తోసేస్తాల.
ఇట్లా తోసేది కావాలనా? ఏ కిత్నా కయ్యే?
One twenty.
One twenty. అదే కావాలనా? ఇంకేం కావాలా? ಇವನ್ಗೇನೋ ತಳ್ಳೋದ್ ಬೇಕಂತೆ. ಗ್ರೀನ್ వద్దా? పింకే కావాలనా? పక్కనా? ಬೇರೆ ಯಾಮಿ వద్దా? ಸರಿ, ಯಾವ್ದು ಕಾವಾಲ? ಇದಾ ಇದಾ?
ఇది
ಇದು ಕಾವಾಲನಾ? ಅವನಿಗೇನೋ ಇದು ತಳ್ಳೋದ್ ಬೇಕಂತೆ. ಇದೇನಾ? ಇದೆ. ಏ, ಇದೆಷ್ಟು? ಇದೇನಾ? ఇంకొకటి వద్దా? ಎಂಬತ್ತಾ? ఇష్టమైన రెండును రెండు ఇష్టమైనా? ಯಾವ ಫోన్ కావాలి? ಅದೊಕటే ಸಾಲ. ಸರಿ, ಅದೊಂದು ಕೊಡಿ. Thank you Sippu. ఏమది? ಅದೇನದು ಹೇಳ್ಬಿಡು.
Photo
photo camera. ಅವನಿಗೆ ತೆಗ್ಬಿಟ್ಟು ತೋರ್ಸ್ಬೇಕಂತೆ. ಕ್ಯಾಮ್ರಾ ಫೋಟೋ ತೆಗಿ. ಮೌಲ್ಯ ಹತ್ತದಿಲ್ಲ, ಲೋದ್ರ ಹತ್ತ ತೆಗಿತಿದ್ದಾನೆ. ಅವನ್ ಸೂಪಿ ಚಿಡಿ. ಓ ಫೋಟೋ ಅಂತ ನೋಡ್ಬಿಡು. ನಾಟಿ ಹತ್ತದಿ Spurthy ಹತ್ತದಂತ ತೆಗಿ. ಚೀಸ್ ತೋರ್ಸು ತೋರ್ಸು ತೋರ್ಸು. Wow, nice, thank you. <laughs> Politician Krishna Reddy. రా గీతాజీ నాకు ఫోటో తీస్తూ పద. రా.
నేనే నేను ఒకటి రెండు వేలు
అమ్మ గీత అంటే అంటాడు.
ಗೀತಾ ಅಜ್ಜಿ
గీతాజీ.
జోరుగా పిలి.
గీతాజీ నువ్వు నువ్వు చెప్పు.
నేను చెప్పలే, నువ్వు పిలి జోరుగా.
అది
ಗೀತಾ ಅಜ್ಜಿ.
ఇది
ఓ నువ్వు చూసి సూపర్. ఆంటీ గీతా ಅಜ್ಜಿ ಅಂದಿದ್ ನನ್ಗೆ ನಿಮ್ಗೆ ಕೇಳಿಸಿಲ್ವಾ?
ತೋರಿಸ್ತಾನೆ ನಿಂಗೆ ಕೇಳು.
ಸೂಪಿ
ಎಲ್ಲಿ ನಂಗೆ ಕಾಣಿಸ್ತಾ ಇಲ್ಲ.
ಹಿಂಗೋಗ್ತಿ ಸಿರಿ, ಹಿಂಗೋಗ್ತಿ.
ಹಾ ತೆಗಿ. ನಾನು ತೀರಾ ಹೆಂಗ್ ಮಾಡ್ತಾರ ನೋಡ. ಎಲ್ಲಿ ಕಾಣ್ತಾನೆ ಇಲ್ಲ.
ಹ್ಞೂ ತೀ ಫೋಟೋದಂది.
ఇది ఫోటో.
ಹ್ಞೂ ಕುಕ್ಕುದ್ ಫೋಟೋ తీస్తావా? ನಾಯಿದ್ ಫೋಟೋ ತೆಗಿತಿದ್ದಾನಂತೆ.
సూర్య
<laughs> ಎಂತ ಒಂದು ಪಿಲ್ಲಿ ಪಾಪ. ಓ పిల్లి పాప పిల్లి పాప ఫోటో తీస్తా సూపర్. వా దా ఏడ్స్తాను పాప. ఏం చేసేది?
ಯಾಕೆ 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 ಬೇಕು ನಿಂಗೆ? ಅವಳಿಗೆ ದೃಷ್ಟಿ ಆಗಿರ್ಬಿಡೋದು. ಅಕ್ಕ ಹಿಂಗ పెద్ద
ఈ కాళ్ళు ఫింగర్లే లేదు ఇలా.
అవునా,
ఫింగర్లే లేదు.
ఫింగర్స్ లేదా?
ಬಂದ್ರ?
నువ్వు ఫోటో తీస్తా ఉండవా పాపది? అవును, ఈ సైడ్ తీస్తావా? పాప పాపని ఇంటికి ఎత్తుకోపోతామా? నీకు బేబీ గర్ల్ కావాలనా బేబీ బాయ్ కావాలనా? Baby girl. ಇವತ್ತು ಊರಬ್ಬದ್ದು ಮೂರನೇ ದಿನ. ಬೆಳಿಗ್ಗೆಯಿಂದ ಏನೂ ಮಾಡಿಲ್ಲ ನಾನು. ನಮ್ಮ ಅಕ್ಕ ತಂಗಿ ಮೂರು ಜನ ಹೋಗ್ಬಿಟ್ಟು ವೆಂಕಟೇಶ್ವರ ಗಾರ್ಮೆಂಟ್ಸಲ್ಲಿ ಬಟ್ಟೆ ಶಾಪಿಂಗ್ ಮಾಡ್ಕೊ ಬಂದ್ವಿ ಅಷ್ಟೇ. ಆ್ಯಂಡ್ ಇವಾಗ ಆರ್ಕೆಸ್ಟ್ರಾ ನಡೀತಿದೆ, ಅದನ್ನು ನೋಡೋಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ರಾತ್ರಿಗೆ ಪಲ್ಲಕ್ಕಿ ಇದೆ ಅನ್ಕೊತೀನಿ, ಗೊತ್ತಿಲ್ಲ ಸರಿಯಾಗಿ. ಬೆಳಿಗ್ಗೆ ಆರು ಗಂಟೆ ಅಂತಿದ್ರು ಆ್ಯಂಡ್ ರಾತ್ರಿನೂ ಅಂತಿದ್ರು, ಗೊತ್ತಿಲ್ಲ ಯಾವ ಟೈಮಾಗಿದೆ ಅಂತ, ಆಮೇಲೆ ಕನ್ಫರ್ಮ್ ಮಾಡ್ಕೋಬೇಕು. ಆ್ಯಂಡ್ ಇವಾಗ ಹೋಗ್ಬಿಟ್ಟು ಆರ್ಕೆಸ್ಟ್ರಾ ನೋಡಿಕೊಂಡು ಒಂದು ರೌಂಡ್ ಹಾಕ್ಕೊಂಡು ವಾಪಸ್ ಬರ್ತೀವಿ ಅಷ್ಟೇ. ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಇಲ್ಲಿ ನಮ್ಮ ದೊಡ್ಡಮ್ಮ,
ಏ ಸುಮ್ಮನೆ
ನಮ್ಮ ದೊಡ್ಡಮ್ಮಂಗೆ ನಾಚಿಕೆ.
ಏ
ಇಲ್ಲಿ ನಮ್ಮ ದೊಡ್ಡಮ್ಮ. ಆಂಟಿ ಆಂಟಿ ನಾಳೆ ನಿಮ್ಮ ಮನೆ ಫುಲ್ಲು ನನಗೆ ತೋರಿಸಿ, ನಾನು ರೆಕಾರ್ಡ್ ಮಾಡ್ತೀನಿ ಆಯಿತಾ?
ಆಯ್ತು, ನಿನ್ನೆ ಚೆನ್ನಾಗಿದೆ.
ಎಲ್ಲರಿಗೂ ಹೋಮ್ ಟೂರ್ ಕೊಡ್ತೀನಿ.
ಆಯ್ತು, ಹಾಗೆ ಮಾಡು.
ಇವ ನಾಳೆ ನಾಳೆ ಹೆಂಗಿದ್ರು ಫ್ರೀ ಆಗಿರ್ತೀವಿ.
ಆಯ್ತು, ಡನ್.
ಫಸ್ಟ್ ಟೈಮ್ ಈ ಥರ ರೈಡ್ಸಲ್ಲೆಲ್ಲ ಬಂದು ಕುತ್ಕೊಂತಾ ಇರೋದು. ನಾವು ಎಷ್ಟು ಫೋರ್ಸ್ ಮಾಡಿದ್ಮೇಲೆ ನಮ್ಮಮ್ಮ ಬಂದಿರೋದು.
ಅಮ್ಮಗೆ ಈ ಈ ಇದ್ರ ಜೊತೆ ಫೋಟೋ ತೆಗಿಬೇಕಂತ ಅದಕ್ಕೆ ತೆಗಿತಾ ಇದ್ದೀನಿ, ವಿಡಿಯೋನೇ ಮಾಡ್ಬಿಡ್ತಾ ಇದ್ದೀನಿ. ಆ ರಾಮ ತೀಸ್ನಿ. ಇವಾಗ ಎಲ್ಲ ನೋಡಿದಾಯ್ತು. ನಮ್ಮಮ್ಮ ಒಂದು ರೈಡ್ಗೂ ಕೂಡ ಬಂದ್ರು. ನಮ್ಮ ಚಿಕ್ಕಮ್ಮ ದೊಡ್ಡಮ್ಮ ಎರಡು ರೈಡಿಗೆ ಬಂದ್ರು. ಅಮ್ಮ ಎಟ್ಲುಂಡೆ ದಂಟ್ಲ ರೈಡ್ಲ ಎಟ್ಲುಂಡೆ?
ಬಾಗುಂಡ
ಹಾ,
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಅಲ್ಲಿ ಹಂಗ ಹಿಂಗ್ ಹೋಯ್ತಲ್ಲ, ಆವಾಗ ಏನ್ ಅನ್ಸ್ತು?
ಸ್ವಲ್ಪ ಭಯ ಇತ್ತು ನನಗೆ, ಆಮೇಲೆ ಚೆನ್ನಾಗಿತ್ತು, ಖುಷಿ ಆಯಿತು.
ಹ್ಮ್ ಸ್ವಲ್ಪ ಭಯ ಆಯ್ತಾ? ಖುಷಿ ಆಯ್ತಾ? ಲೈಫಲ್ಲಿ ಫಸ್ಟ್ ಟೈಮ್ ನಮ್ಮಮ್ಮ ಒಂದು ರೈಡ್ಗೆ ಹತ್ತಿರೋದಂದ್ರೆ.
ನನ್ಗೆ ಭಯ ಅವೆಲ್ಲ, ಫಸ್ಟೇ ಭಯ, ಫೋರ್ಸಿಂದ ಹೋದೆ.
ಹ್ಮ್ ಫೋರ್ಸಿಂದ ಹೋಗಿದಂತೆ. ನಾನು ನಾನು ಆ್ಯಕ್ಚುಲಿ ತುಂಬ ಫೋರ್ಸ್ ಮಾಡಿದೆ ನಮ್ಮಮ್ಮ ಬರಲಿ ಅಂತ. ಆ, ಇಲ್ಲಿ ನಮ್ಮ ಆಂಟಿ ಇಲ್ಲಿ ಹೋಗ್ತಿದ್ದಾರೆ. ಆಂಟಿ ಹತ್ರ ಇಲ್ಲಿ ಚೆನ್ನಾಗಿ ಬರ್ತಿದೆ ನಮ್ಮ ಆಂಟಿ. ಹೆಂಗಿತ್ತು ರೈಡು?
ಸೂಪರ್ ಆಗಿತ್ತು, ಸೂಪರ್ ಆಗಿತ್ತು.
ಸೂಪರ್ ಆಗಿತ್ತಾ? ನೀವು ಫಸ್ಟ್ ಟೈಮ್ ಹೋಗಿದ್ದು ಲೈಫಲ್ಲಿ? ಫಸ್ಟ್ ಟೈಮ್ ಲೈಫಲ್ಲಿ ಆಂಟಿನೂ ಫಸ್ಟ್ ಟೈಮ್ ಹೋಗಿದ್ದಂತೆ ರೈಡ್ಗೆ.
ಫಸ್ಟ್ ಟೈಮ್ ಲೈಫಲ್ಲಿ
ಎರಡು ರೈಡ್ಗೆ ತಾನೇ?
ಚೆನ್ನಾಗಿತ್ತು, ಸೂಪರ್ ಆಗಿತ್ತು. ಭಯ ಅನಿಸ್ಲಿಲ್ಲ.
ಭಯ ಅನ್ಸಿಲ್ಲ.
ಇಲ್ಲ,
ಇದೆಂಗಿತ್ತು? ಶಿ ಬೋಟಲ್ಲಿ ಹೋದ್ವಲ್ಲ, ಅದೆಂಗಿತ್ತು?
ಬೋಟಲ್ಲಿ ಹೋದ್ರೆ ಫಸ್ಟ್ ಭಯ ಆಗ್ತಿತ್ತು, ಆಮೇಲೆ ಹೋಗ್ತಾ ಹೋಗ್ತಾ ಸರಿ ಹೋಯ್ತು.
ಹ್ಮ್
ಮತ್ತೆ ಸ್ಪೀಡಾಗಿ ಮೇಲೆ ಕೇಳ್ಬೇಕಾದ್ರೆ ಎಲ್ಲೂ ನನ್ನನ್ನು ಪಲ್ಟಿ ಹೊಡೆಸ್ಬಿಡ್ತಾರೋ ಅನ್ನೋ ಭಯ ಆಯ್ತು ಅಷ್ಟೇ. ಅಷ್ಟು ಬಿಟ್ರೆ ಮಜಾ ಮಾಡಿದೆ, ಎಂಜಾಯ್ ಮಾಡಿದೆ.
ಮಜಾ ಮಾಡಿ. ನೀನು ರೈಡ್ಸ್ ಅಲ್ಲಿ ಹೋಗಿದ್ದೆ ಎಲ್ಲ ಫಸ್ಟ್ ಟೈಮು, ಹೆಂಗ್ ಅನ್ಸ್ತು? ಹೆಂಗ್ ಅನ್ಸ್ತು ಹೇಳು?
ನಂಗೆ ಪರವಾಗಿಲ್ಲ, ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ನೀನು ಲೈಫಲ್ಲಿ ಫಸ್ಟ್ ಟೈಮ್ ಹೋಗಿದ್ದು?
ಫಸ್ಟ್ ಟೈಮೇ.
ಓ, ಮತ್ ನಮ್ ದೊಡ್ಡಮ್ಮ, ಅಮ್ಮ, ಚಿಕ್ಕಮ್ಮ ಎಲ್ರು ಲೈಫಲ್ಲಿ ಫಸ್ಟ್ ಟೈಮ್ ರೈಡ್ಸ್ ಹತ್ತಿದ್ದು.
ಯಾವಾಗ ಚಿಕ್ಕ ಹುಡುಗಿನಲ್ಲಿ ನಾನು ಆಟ ಆಡ್ಕೊಂಡು ಹೋಗಿ ಹೋಗಿದ್ದಿದ್ದು.
ಚಿಕ್ಕ ಹುಡ್ಗಿ ಟೈಮ್ ಅಲ್ಲ, ಅದಾದ್ಮೇಲೆ ಹೋಗೇ ಇರ್ಲಿಲ್ಲ.
ಹ್ಞೂ, ಇಲ್ಲ.
ಮತ್ತೆ
ಬೈತಾರೆ ದೊಡ್ಡವ್ರು ಅಂದ್ಬಿಟ್ಟು ಹೋಗ್ತಾ ಇರ್ಲಿಲ್ಲ.
ಇವಾಗ ಎಲ್ರು ಮೂರು ಜನ ಒಟ್ಟಿಗೆ ಹೋದ್ರು.
ಇವಾಗ ಎಲ್ರೂ ಮಾಡ್ತಾರೆ, ಯಾಕೆ ಆಡಬಾರ್ದು ನಾವುನು?
ಹಾ, ಎಲ್ರು ಮಾಡ್ ಹ್ಞೂ, ಅದೇ ಯಾಕೆ ಆಡ್ಬಾರ್ದು ತಾನೇ?
ಆಡಬಾರ್ದು.
ಎಲ್ರು ಆಡ್ಬೇಕು, ಚಿಕ್ಕವರಿಂದ ದೊಡ್ಡವ್ರು.
ಅದು ಒಂದು ಎನರ್ಜಿ ತಾನೇ ನಮ್ಗೆ ಇವಾಗ ಶಕ್ತಿಯೇ.
ಹ್ಮ್ ನಮ್ ದೊಡ್ಡಮ್ಮ ಹೇಳ್ತಿರೋದು ಭಯ ಬಿದ್ರೆ ಭಯ ಬಿತ್ಕೊಂಡೇ
ಇಲ್ದಿದ್ರೆ
ಹೋದ್ಸಲ ಬಂದಿದ್ವಾ?
ಇರ್ತೀವಿ, ಎಲ್ರು ಆಡ್ಬೇಕು ಅಂತ ತಾನೇ?
ಒಂಬತ್ತು ವರ್ಷದಲ್ಲಿ ಕರೋನಾ ಏನಿಲ್ಲ, ಹೋಗಿದ್ವಾ?
ಧೈರ್ಯ ಬರೋದು ಆವಾಗಲೇ.
ಹೋಗೇ ಇಲ್ಲ.
ಹ್ಮ್ ಅನ್ಭವಿಸಿದ್ರೆ ಮಾತ್ರ ಧೈರ್ಯ ಬರುತ್ತೆ ತಾನೆ?
ಹ್ಞೂ, ಇಲ್ದಿದ್ದೆ ಬರಲ್ಲ.
ಹ್ಮ್ ಕೇಳಿಸ್ಕೊಂಡ್ರಾ?
ಇವಾಗ ನಿಮ್ಮಮ್ಮ ಅಂತ ಬರಲ್ಲ ಇವಾಗ.
ನಮ್ಮಮ್ಮ ಅಂತ ಧೈರ್ಯ ಬರಲ್ವಂತೆ. ಏನೇ ಹೇಳಿ ನಮ್ಮ ಮನೇಲಿ ಜಾಸ್ತಿ ಧೈರ್ಯ ಅಂದ್ರೆ ನಮ್ ದೊಡ್ಡಮ್ಮಗೆ ನಿಜ.
ಮರ ಬೇಕಾದ್ರೂ ಹತ್ತುತ್ತಾಳೆ.
ಮರ ಹತ್ತಾರೆ, ಆ ಜೇನು ಜೇನ್ ಹಂಗೆ ಕಿತ್ಕೊಂಡು ಒಂದ್ಸರಿ ತಿನ್ಬಿಟ್ಟಿದ್ರು, ನಂಗೆ ಇನ್ನೂ ನೆನಪಿದೆ ಅದು. ತುಂಬಾ ತುಂಬಾ ಧೈರ್ಯ ನಮ್ ದೊಡ್ಡಮ್ಮಗೆ. ಬ್ರೇವ್ ಲೇಡಿ, ಐರನ್ ಲೇಡಿ ಅನ್ಬೋದು ನಮ್ ದೊಡ್ಡಮ್ಮನ.
ಆ್ಯಂಡ್ ಇದು ನೆಕ್ಸ್ಟ್ ಡೇ, ಅಂದರೆ ನಾಲ್ಕನೇ ದಿನ, ಎಲ್ಲ ದೇವತೆಯರಿಗೂ ಮಡ್ಲಕ್ಕಿ ತುಂಬಿಸ್ಬಿಟ್ಟು ಅವ್ರವ್ರ ಮನೆಗೆ ಕಳಿಸ್ಕೊಡೋ ದಿನ.
ಈ ಮಡ್ಲಕ್ಕಿ ಮಾರಂಕಿಸ್ತಾ ಉಂಡದು ನಗ್ರದ್ದು.
ಹ್ಮ್
ನಂಗೆ ಯಾವ್ದೋ ದೇವ್ರ ಹಿಂಗೆ ಹಿಂಗೆ ನೋಡ್ದಂಗ ಅನ್ಸಿದೆ.
ನನ್ನ ಬ್ಯಾಕ್ಗ್ರೌಂಡ್ ನೀವು ನೋಡ್ಬೋದು ಆ್ಯಂಡ್ ಇದರಿಂದ ಗೊತ್ತಾಗುತ್ತೆ ನಾನು ಮನೆಗೆ ವಾಪಸ್ ಬಂದಿದ್ದೀನಿ ಅಂತ. ನಾನು ಆ್ಯಕ್ಚುಲಿ ಇವತ್ತಿದ್ದು ಅಂದರೆ ಇವತ್ತು ಶುಕ್ರವಾರ, ಇವತ್ತಿದ್ಬಿಟ್ಟು ನಾಳೆ ಶನಿವಾರ ನಮ್ಮ ಅಪ್ಪ ಮತ್ತು ಅಣ್ಣ ಬರ್ತಿದ್ರು, ಅವ್ರ ಜೊತೆ ವಾಪಸ್ ಬರೋಣ ಅಂದ್ಕೊಂಡೆ. ಬಟ್ ನನಗೆ ಇವತ್ತೊಂದು ಅರ್ಜೆಂಟ್ ಕೆಲಸ ಬಿತ್ತು, ಒಂದು ವೀಡಿಯೋ ರೆಕಾರ್ಡ್ ಮಾಡಿ ಸಬ್ಮಿಟ್ ಮಾಡಬೇಕಾಗಿತ್ತು. ಸೊ ಅದಕ್ಕೆ ವಾಪಸ್ ಬಂದಿದ್ದಾಯಿತು. ಆ್ಯಂಡ್ ಆ ವೀಡಿಯೋನ ನಾನು ಮನೇಲೇ ಶೂಟ್ ಮಾಡಬೇಕಾಗಿತ್ತು, ಊರಲ್ಲಿ ಶೂಟ್ ಮಾಡೋಕೆ ಆಗ್ತಿರ್ಲಿಲ್ಲ. ಅದೇ ನಾನು ವಾಪಸ್ ಬಂದಿದ್ದು, ಇಲ್ಲಾಂದರೆ ನಾನು ನಿಮಗೆ ನಮ್ಮ ಚಿಕ್ಕಮ್ಮ ಮನೆ ಹೋಮ್ ಟೂರ್ನ ಕೊಡ್ತಿದ್ದೆ. ಆಂಟಿ ಫುಲ್ ಎಕ್ಸೈಟ್ ಆಗಿದ್ರು ಹೋಮ್ ಟೂರ್ನ ಕೊಡೋದಕ್ಕೆ, ಬಟ್ ಅನ್ಫಾರ್ಚುನೇಟ್ಲಿ ನಾನು ಮನೆಗೆ ಬರಬೇಕಾಗಿತ್ತು. ಪರವಾಗಿಲ್ಲ, ನಾನು ಊರಿಗೆ ಹೋಗ್ತಾನೆ ಇರ್ತೀನಿ, ಅಂದರೆ ಎಕ್ಸಾಮ್ ಆದಮೇಲೆ ನೆಕ್ಸ್ಟ್ ನಾನು ಹೋಗೋದು. ಅವಾಗ ನಾನು ನಿಮಗೆ ಖಂಡಿತ ನಮ್ಮ ಚಿಕ್ಕಮ್ಮ ಮನೆಯ ಹೋಮ್ ಟೂರ್ನ ಕೊಡ್ತೀನಿ. ಈ ಊರಬ್ಬ ಬಗ್ಗೆ ಹೇಳಬೇಕಂದ್ರೆ ನೈಸ್ ಎಕ್ಸ್ಪೀರಿಯನ್ಸ್. ಲೈಕ್ ನಾನು ಯಾವತ್ತೂ ಊರಬ್ಬನ ಇಷ್ಟು ಡೀಟೇಲ್ಡಾಗಿ ನೋಡಿಲ್ಲ, ಅಬ್ಸರ್ವ್ ಮಾಡಿಲ್ಲ ಆ್ಯಂಡ್ ಸೆಲೆಬ್ರೇಟ್ ಮಾಡಿಲ್ಲ. ನಮ್ಮ ಅಪ್ಪ ಅಮ್ಮ ಊರಬ್ಬನೇ ನಾನು ಹೋಗ್ಬಿಟ್ಟು ನೋಡಿಲ್ಲ, ಬಟ್ ಅಟ್ಲೀಸ್ಟ್ ನಮ್ಮ ಚಿಕ್ಕಮ್ಮ ಊರಬ್ಬ ನೋಡ್ದಂಗಾಯಿತು. ನನಗಂತೂ ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಅಂತ ಅನಿಸ್ತು. ನನಗೆ ಬುದ್ಧಿ ಬಂದು ನೆನಪಿದ್ದಂಗೆ ಇದೇ ಫಸ್ಟ್ ಟೈಮ್ ನಾನು ಇಷ್ಟೊಂದೆಲ್ಲ ನೋಡಿ ಅಬ್ಸರ್ವ್ ಮಾಡಿದ್ದು. ನೈನ್ ಇಯರ್ಸ್ ಅಗೋ ನಾನು ಆ್ಯಕ್ಚುಲಿ ಊರಬ್ಬನ ನೋಡಿದ್ದೆ, ಬಟ್ ನನಗೇನು ನೆನಪಿಲ್ಲ ಅಷ್ಟೊಂದು, because full ನೋಡಿಲ್ಲ ನಾನು, ಅರ್ಧಂಬರ್ಧ ನೋಡಿದ್ದೆ. ಪ್ರಾಬಬ್ಲಿ ಟೂ ಡೇಸ್ ನೋಡಿದ್ದೆ ಅಷ್ಟೇ ಅನ್ಕೊಂತೀನಿ ಲಾಸ್ಟ್ ಟೈಮ್ ಹೋದಾಗ. ಬಟ್ ಈ ಸತಿ ನಾ ಟೋಟಲ್ ಆರು ದಿನ ಇದ್ದೆ, ಬಟ್ ನಾಲ್ಕು ದಿನ ಊರಬ್ಬ ನಡ್ತಿತ್ತು. ನಾಲ್ಕು ದಿನನೂ ನಾನು ಕಂಪ್ಲೀಟಾಗಿ ನೋಡಿದೆ ಹೇಗೆ ಮಾಡ್ತಾರೆ ಅಂತ, ಆ್ಯಂಡ್ ಅರ್ಥ ಕೂಡ ತಿಳ್ಕೊಂಡೆ ಏನಕ್ಕೆ ಆಗುತ್ತೆ ಊರಬ್ಬ ಅಂತ. So it was a good spiritual experience. ನಿಮಗೂ ಸಹ ತೋರಿಸಿದ್ದಕ್ಕೆ ನನಗೆ ಖುಷಿ ಆಯಿತು. ನೀವು ಯಾರಾದರೂ Billapura ದ ಊರಬ್ಬಕ್ಕೆ ಬಂದಿದ್ರ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಒಬ್ಬರು ಸಬ್ಸ್ಕ್ರೈಬರ್ನ ಮೀಟ್ ಆದೆ, ಖುಷಿ ಆಯಿತು ಅವ್ರನ್ನ ಮೀಟ್ ಮಾಡಿಬಿಟ್ಟು. ನೀವು ಈ ವಿಡಿಯೋ ನೋಡ್ತಾ ಇದ್ರೆ ಹಾಯ್ ಆಂಟಿ, ಹೇಗಿದ್ದೀರಾ? ನಿಮ್ಮ ಮಗಳಿಗೂ ಕೂಡ ಹಾಯ್ ಅಂತ ಹೇಳಿ. ಆ್ಯಂಡ್ ಇದನ್ನ ಹೇಳ್ತಾ ನಾನು ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ, ಇದೇ ಥರ ಕಂಟೆಂಟ್ ಇನ್ನೂ ನೋಡ್ತಾ ಇರಬೇಕು ಅಂದ್ಕೊಂಡ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಿಮ್ಗೆ ಏನೇ ಅನಿಸಿಕೆ ಇದ್ರು, ಏನೇ ಅಭಿಪ್ರಾಯ ಇದ್ರು ದಯವಿಟ್ಟು ಈ ಕೆಳಗಡೆ ಇರೋ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ನಿಮ್ಮ ಕಮೆಂಟ್ಸ್ನ ಓದ್ತಾ ಇರ್ತೀನಿ. ನಾನು ನಿಮ್ಮನ್ನ ಇನ್ನೊಂದು ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಜೈ ಜಿಯಾನ್.